ಏನು ಇಷ್ಟೊಂದು ವೈಟಿಗೆ ಕಾಣಿಸ್ತಾ ಇದ್ದೀರಾ ಅಣ್ಣ ನೀನು?
ವೈಟ್ಗೆ ನಾನಾ ಫುಲ್ ವೈಟಿಗೆ ಕಾಣಿಸ್ತಾ ಇದ್ದೇನೆ.
ಹ್ಞೂ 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 ಅಣ್ಣ.
ಏನಪ್ಪ? ಎಣ್ಣೆ ಮುಚ್ಚಿ. ಹ್ಞೂ, ಉಳ್ಳಕ್ಕೆ ಚೆನ್ನಾಗಿ ಹೋಯ್ತು. ವ್ಯಾಪಾರಕ್ಕೆ ನೋಡೋಣ ಅಣ್ಣ. ಇದೊಂದು ಅದಕ್ಕೆ ಎರಡವಣ.
ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ಅಣ್ಣ ತಮ್ಮ ಹೆಸರು?
ರಾಜಶಂಕರ.
ರಾಜಶೇಖರ್ ಹತ್ರ. ಅಣ್ಣ ನಿಮ್ಮದು ತಮ್ಮದು ಯಾವ ಊರು, ಯಾವ ತಾಲೂಕು, ಯಾವ ಜಿಲ್ಲೆ?
ನಮ್ಮದು ತಮಿಳ್ನಾಡು ಬೆಟ್ಟಮುಗ್ಲಾಳ ಅಂತ. ಬೆಟ್ಟಮುಗ್ಲಾಳಗೆ ದೊಡ್ಡಮಾಳ, ಡಿಸ್ಟಿಕ್ಕು ಕೃಷ್ಣಗಿರಿ, ಪೋಸ್ಟು ಇದು ಬೆಟ್ಟಮುಗ್ಲಾಳ.
ಅಣ್ಣ ನೀವು ಇದನ್ನು ಸಣ್ಣ ಕರುವಿಂದ ಸಾಕ್ತಾ ಇದ್ದೀರಾ? ಲಾಸ್ಟ್ ಟೈಮು ನಾನೇ ಬಂದು ವಿಡಿಯೋ ಮಾಡಿದೆ, ನಿಮಗೆ ಯಾವ ಥರ ಅನುಭವ ಆಗಿದೆ ಇದರಲ್ಲಿ?
ಅವಣ ಚಿಕ್ಕರಲ್ಲಿಂದ ಇದೇನು ಕಷ್ಟ ಏನೂ ಇಲ್ಲ, ಆರಾಮಾಗಿ ಏನು ಕೊಟ್ಟರು ತಿಂತದೆ, ಬೆಳೆಸ್ಕೊಂಡೋಣ.
ಹಾಂ ಹ್ಞೂ
ಇವಾಗ ಇದಕ್ಕೆ 2 ವರ್ಷ ಮೇಲೆ 7 ತಿಂಗಳು 8 ತಿಂಗಳು.
ಹೌದಾ? ಹಾಂ ಅಣ್ಣ ತಮ್ಮ ನಂಬರು?
ನಂಬರು 8270685755.
ಅಣ್ಣ ಎಷ್ಟು ಹಸು ಬಿಟ್ಟಿದ್ದೀರಾ?
ಒಂದು 300 ಹಸು ಬಿಟ್ಟಿದ್ದೀವಿ.
300 ಹಸು. ಅಣ್ಣ 300 ಹಸುನಲ್ಲೂ ಕರು ಎಷ್ಟು ಕರ ಪಾಸಾಗಿದೆ?
ಇನ್ನೂ ಕರ ಹುಟ್ಟಿಲ್ಲ, ಕರ ಹುಟ್ಟಿಲ್ಲ.
ಇನ್ನೂ ಕರು ಹುಟ್ಟಿಲ್ಲ. ಓಕೆ ಓಕೆ.
ಎಲ್ಲ 6 ತಿಂಗಳು ತುಂಬದೆ.
ಎಲ್ಲ 6 ತಿಂಗಳು, ಇನ್ನೊಂದು 4-5 ತಿಂಗಳು ಕರು ಹಾಕುತ್ತೆ.
ಹಾಂ ಹಾಂ, 4 ತಿಂಗಳು ಬೇಕು.
ಅಣ್ಣ ಇವರು ಹಸಿನ ಮಾಲೀಕರು ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ ನಿಮಗೆ?
ಡೈಲಿ ಬರ್ತಾವಣ್ಣ ಅವರು, ಒಳ್ಳೆ ಊರಿ ಅಂತ ಕಾಮಗಿರಿ ಕೆಳಗಿಂದ ಬಣ್ಣ ಕೆಳಗೆ ಅಲ್ಲಿಂದ ಹಾಕೊಂಬರ್ತಾರೆ, ಹುಡ್ಕೊಂಬರ್ತಾರೆ.
ಹ್ಞೂ ಹಾಂ ಹಾಂ ಹಾಂ.
ಡೈಲಿ ಬರ್ತಾವೆ ಹಸುಗಳು.
ಅಣ್ಣ ಇದ್ರದ್ದು ಬೆಡ್ ಲೈನ್ ಯಾವುದಣ್ಣ?
ಬ್ಲಡ್ ಏನು ಏಳವಳ್ಳಿ ದಾಸಪ್ಪರ ಹತ್ರ ಇದಣ್ಣ, ದೊಡ್ಡೋರಿ ಇದಾದ ಅಂದ್ಬಿಟ್ಟು.
ಹಾಂ Okay okay okay. ಅಣ್ಣ ಈಗ ಯಾರು ಬಂದರೆ ಹೋರಿ ಕೊಡ್ತೀರಾ?
ಇಲ್ಲಣ್ಣ, ಕೊಡಲ್ಲಣ್ಣ.
ಏನಕ್ಕೆ?
ಕರ ಹುಡುನು ಕೊಡಲ್ಲಣ್ಣ, ಕರ ಹುಡುನು ಕೊಡಲ್ಲ.
ಹಾಂ, ಕರ ಹುಟ್ಟೋ ತನಕ ಕೊಡೋಲ್ಲ.
ಇಲ್ಲಣ್ಣ.
ಓಕೆ. ಇದಕ್ಕೆ ಕೈ ತಿಂಡಿ ಯಾವ ಥರ ಕೊಡ್ತೀರಾ?
ಅಣ್ಣ ಹುಳ್ಳಿಕಾಳು, ರವೆ ಬೂಸ, ಸ್ವಲ್ಪ ಇದು ರವೆ ಒಟ್ಟು ಬೂಸ ಅವೆಲ್ಲ ಕೊಡ್ತೀನಿ
ಅಣ್ಣ ರವೆ ಬೂಸ ಕೊಡೋದ್ರಿಂದ ಏನು ಉಪಯೋಗ?
ಅಣ್ಣ. ಚೆನ್ನಾಗಿ ಮೈ ಬರ್ತವೆ, ಮಾಂಸ ಬರ್ತವೆ, ಒಳ್ಳೆ ಸೈನಿಂಗ್ ಬರ್ತವೆ ರವೆ ಬೂಸ ಅವೆಲ್ಲ ಕೊಟ್ಟರೆ.
ಹ್ಞೂ ಹ್ಞೂ. ಅಣ್ಣ ಇವಾಗ ಕರ್ನಾಟಕದಿಂದ ನೀವು ಹೋರಿ ಹಾಕೊ ಬರ್ತೀರಾ ಅಂತ ಕೇಳ್ಪಟ್ಟೆ, ಎಷ್ಟು ದಿನ ಬೇಕು ಅಣ್ಣ ಅಡ್ಜಸ್ಟ್ ಹಾಕೋದು ನಿಮ್ಮ ವಾತಾವರಣಕ್ಕೆ?
ಹ್ಞೂ ಅಣ್ಣ, ಒಂದು 15 ದಿವಸ ಬೇಕಣ್ಣ.
15 ದಿನ.
15 ದಿನ.
15 ದಿನ ಹುಲ್ಲು ನೀರು ಏನೂ ತಿನ್ನಲ್ಲ, ಆಮೇಲೆ ಸ್ಟಾರ್ಟ್ ಮಾಡುತ್ತೆ.
ಹಾಂ, ತಿನ್ನಲ್ಲ. ಹಾಂ,
ಓಕೆ ಓಕೆ. ನೀವು ಯಾವ ಜಾತ್ರೆಗೆ ಏನಾದ್ರು ಸೆಲೆಕ್ಷನ್ಗೆ ಏನಾದ್ರು ಬಿಡ್ತೀರಾ?
ಇಲ್ಲ ಅಣ್ಣ, ಸಲಕ್ಷನ್ ಕಾಲ ಎಲ್ಲೂ ಹಾಕಲ್ಲ. ಎಲ್ಲ ಬರ್ತಾರೆ ಕರ್ನಾಟಕದಿಂದ, ಎಲ್ಲ ಕಡೆಯಿಂದ ಇಲ್ಲಿ ಬಂದು ಬಂದು ನೋಡ್ಕೊಂಡು ಹೋಯ್ತಾರೆ.